ಯಾರ್ಯಾರು ನನ್ನ ಚಾನಲ್ ನೋಡ್ತಾರ ಎಲ್ಲರಿಗೂ ರಾಯರು ಒಳ್ಳೇದನ್ನು ಮಾಡಲಪ್ಪ. ರಾಘವೇಂದ್ರ ಸ್ವಾಮಿ ಎಲ್ಲರನ್ನೂ ಕಾಪಾಡು ಎಲ್ಲರಿಗೂ. ಜೀರಿಗೆ ಅವಲಕ್ಕಿ, ಇದಕ್ಕೆ ಶೇಂಗಾ ಅಥವಾ ಕಡಲೆ ಪುಟಾಣಿ ಎಲ್ಲ ಬೇಕಾಗಿರಲ್ಲ. ಸಿಂಪಲಾಗಿ ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ. ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಮತ್ತು ಕರಿಬೇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಒಂದು ಡಿಫ್ರೆಂಟ್ ಆಗಿದೆ ಅವಲಕ್ಕಿ. ಒಂದು ಅವಲಕ್ಕಿ ಹಾಕ್ಕೊತೀನಿ. ಈ ಅವಲಕ್ಕಿನ ಬಿಸಿ ಮಾಡ್ಕೋಬೇಕು. ಇದನ್ನು ಒಣದ ಎಣ್ಣೆ ಹಾಕಿನೂ ಹುರ್ಕೋಬೋದು ಅಥವಾ ಒಣದೇ ಹುರಿಬೋದು, ಚಾಯ್ಸ್ ನಿಮ್ಮದು ಹೆಂಗಾದರೂ. ಇಲ್ಲ ಒಬ್ಬೊಬ್ಬರು ಎಣ್ಣೆ ಹಾಕಿನೂ ಬಿಸಿ ಮಾಡ್ಕೊತಾರೆ. ಸ್ವಲ್ಪ ಮೆತ್ತಗೆ ಇರುತ್ತಲ್ಲ, ಈ ಥರ ಬಿಸಿ ಮಾಡ್ಕೊಂಡ್ರೆ ಕ್ರಿಸ್ಪಿ ಆಗಿ ಬರುತ್ತೆ ಅಷ್ಟೇ, ಏನೇನಿಲ್ಲ. ಕ್ರಿಸ್ಪಿ ಆಗೋಕ್ಕೆ ಈ ಥರ ಮಾಡ್ಕೋಬೇಕು. ಅವಲಕ್ಕಿ ಎಲ್ಲ ಕ್ರಿಸ್ಪಿ ಆಗಿದೆ, ಕ್ರಿಸ್ಪಿ ಆಗಿದೆ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಫಸ್ಟ್ ಎಣ್ಣೆ, ಹಸಿಕಾಯಿ, ನಂತರ ಸ್ವಲ್ಪ ಹಸಿಕಾಯಿ ಇದಾಗಲಿ, ಹಸಿ ಆಗಲಿ. ಹಸಿಕಾಯಿ ಅದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಹಸಿಕಾಯಿ ಮತ್ತು ಜೀರಿಗೆನೇ ಮೇನ್ ಇಂಗ್ರೀಡಿಯೆಂಟು. ಸಾಸಿವೆ ಹಾಕಿಲ್ಲ, ಸಾಸಿವೆ ಹಾಕೋದೇನು ಬೇಡ. ನಂತರ ಜೀರಿಗೆ ಮೇನ್ ಇಂಗ್ರೀಡಿಯೆಂಟೇ ಜೀರಿಗೆ ಇದು. ಸ್ವಲ್ಪ ಬಾಡಿಸ್ಕೊತೀನಿ ಜೀರಿಗೆನ. ಇದರದ್ದು ಮೇನ್ ಇಂಗ್ರೀಡಿಯೆಂಟ್ ಜೀರಿಗೆ ಮತ್ತು ಹಸಿಕಾಯಿನೇ ಮೇನ್ ಇಂಗ್ರೀಡಿಯೆಂಟು. ನಂತರ ಚೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ನೋಡಿ ಹಾಕ್ಕೊಳ್ಳಿ, ಒಂದೊಂದು ಸಲ ಚಿಕ್ಕ ಮಕ್ಕಳೆಲ್ಲ ತಿನ್ನೋದಿರುತ್ತೆ, ಹಾಗಾಗಿ ಖಾರ ನೋಡಿ ಹಾಕ್ಕೋಬೇಕು. ಚಿಕ್ಕ ಮಕ್ಕಳು ತಿನ್ನೋಕ್ಕಾಗಲ್ಲಲ್ಲ, ಸ್ವಲ್ಪ ಖಾರ ನೋಡಿ ಹಾಕ್ಕೊಳ್ಳಿ. ನಂತರ ಚೂರು ಉಪ್ಪು. ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ, ನೀವು ವೈಟ್ ಸಾಲ್ಟ್ ಆದರೂ ಹಾಕ್ಕೋಬೋದು, ಬ್ಲ್ಯಾಕೇ ಹಾಕಬೇಕಂತೇನಿಲ್ಲ, ವೈಟ್ ಸಾಲ್ಟು ಹಾಕ್ಕೋಬೋದು. ನಂತರ ಚೂರು ಅರಿಶಿಣ, ಅರಿಶಿನ ನೋಡಿ ಹಾಕ್ಕೊಳ್ಳಿ ತಿಂತೀರ. ನಂತರ ಅವಲಕ್ಕಿ, ಫಸ್ಟ್ ಸ್ವಲ್ಪ ಅವಲಕ್ಕಿ ಹಾಕಿ ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡು. ನಂತರ ಕರಿಬೇವು, ಉಳಿದೆಲ್ಲ ಅವಲಕ್ಕಿ ಹಾಕ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಜೀರಿಗೆ ಅವಲಕ್ಕಿ ವೆರಿ ಸಿಂಪಲ್ ಆ್ಯಂಡ್ ಈಸಿ, ಟೇಸ್ಟಿಯಾಗಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾವಾಗೂ ಮಾಡೋ ರೀತಿ ಪುಟಾಣಿ ಅಥವಾ ಶೇಂಗಾ ಹಾಕಿ ಮಾಡೋ ಬದಲು ಇದು ಒಂದು ಡಿಫ್ರೆಂಟ್ ಆಗಿದೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಜೀರಿಗೆ ಮತ್ತು ಹಸಿಕಾಯಿ ಇದೆ. ಕರಿಬೇವು ಹಾಕಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. Please like, share, comment, subscribe. Thanks for watching. Shri Guru Raghavendra ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ದೇವರೇ.